ಇವತ್ತಿನ ಪತ್ರಿಕಾ ವೃತ್ತಿ ಅಂತೇಳಿದ್ರೆ ಅದೊಂದು ಉದ್ಯಮವಾಗಿ ಬಿಟ್ಟಿದೆ. ಮತ್ತು ಆ ಹೊತ್ತಿನಲ್ಲಿ, ನಮ್ಮ ಹೊತ್ತಿನಲ್ಲಿ ಅದೊಂದು ಉದ್ಯಮ ಅಲ್ಲ, ಅದೊಂದು ಸಾಮಾಜಿಕ ವ್ಯವಸ್ಥೆಯ ಭಾಗವಾಗಿ ಸಮಾಜ ಸೇವೆಯಾಗಿತ್ತು. ವಡ್ಡರ್ಸೆ ಅವರು ಯಾವಾಗ ಹೇಳ್ತೀವಿ, ನೋಡಪ್ಪ ನೀನು ಎಲ್ಲರವನಾಗಬೇಕು, ಆದರೆ ಯಾರೊಬ್ಬನವನೂ ಆಗಬಾರ್ದು. ಜಾಲತಾಣಗಳ ಆಧಾರದ ಮೇಲೆ ಪತ್ರಿಕೆಗಳಿಗೆ ಸುದ್ದಿ ಕೊಡತಕ್ಕಂಥ ವರದಿಗಾರರು ಬಹಳಷ್ಟು ಮಂದಿ ಇದ್ದಾರೆ. ನನ್ನಲ್ಲಿ ದಾಖಲೆ ಇದೆ ಅದಕ್ಕೆ. ಆ ವೃತ್ತಿಗೆ ಇಳಿಯುವಾಗ ಒಬ್ಬ ಬೆದರಿಸ್ತಾನೆ, ಒಬ್ಬ ನಮ್ಗೆ ಹೊಡಿಲಿಕ್ಕೆ ಬರ್ತಾನೆ, ಅಥವಾ ನನ್ನನ್ನು ಒಬ್ಬ ಪುರಸ್ಕರಿಸ್ತಾನಂತ ನಾವು ಎಣಿಸ್ಲಿಕ್ಕೆ ಬಾರ್ದು. ಪತ್ರಿಕಾ ವೃತ್ತಿ ಅಂದ್ರೆ ಅದು ಮಾಧ್ಯಮ ಸಮಾಜದ ಒಳಿತಕ್ಕಾಗಿರ್ಬೇಕು. ಸಮಾಜ ಮಾಧ್ಯಮವನ್ನು ಈ ಸಮಾಜವನ್ನು ತಿದ್ದುಪಡಿ ಮಾಡತಕ್ಕಂತ ಒಂದು ಗುರುವಿನ ಸ್ಥಾನದಲ್ಲಿರ್ಬೇಕು.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಪತ್ರಕರ್ತ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ NAMMA KARLA ವತಿಯಿಂದ KARKALAದ ಹಿರಿಯ ಪತ್ರಕರ್ತರಾದಂತ ಬಿಪಿನ್ ಚಂದ್ರಪಾಲ್ ಸರ್ ಅವರು ಬಹುಶಃ ಉದಯವಾಣಿ ಪತ್ರಿಕೆಯಲ್ಲಿ ಮುಂಗಾರು ಆಗಿರ್ಲಿ, ಹಾಗೆ ಹತ್ತು ಅನೇಕ ಪತ್ರಿಕೆಯಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಕತ್ತೆ KARKALA, ಬೀಚಪ್ಪ ಮುಂತಾದ ಆ ಲೇಖನಗಳನ್ನ ಮುಂತಾದ ಹೆಸರುಗಳಲ್ಲಿ ಲೇಖನಗಳನ್ನ ಬರೆದವರು ಹಿರಿಯ ಪತ್ರಕರ್ತರಾಗಿರುವಂತ ಬಿಪಿನ್ ಚಂದ್ರಪಾಲ್ ಸರ್ ಅವರನ್ನ NAMMA KARLA ವತಿಯಿಂದ ಪತ್ರಕರ್ತರ ಈ ದಿನಾಚರಣೆಯ ಈ ದಿನದಂದು ಅವರನ್ನ ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೇನೆ. ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ಸರ್. ಪತ್ರಕರ್ತರ ಈ ದಿನಾಚರಣೆಯ ಈ ದಿನದಂದು ಸರ್ ನಿಮಗೆ ಮೊದಲ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ.
ಹೇಳಿ.
ಬಹುಶಃ ದಕ್ಷಿಣ ಕನ್ನಡ ಕರಾವಳಿಯಾದ್ಯಂತ ಮಂಗಳೂರು ಸಮಾಚಾರ ಅನ್ನುವಂತ ಪತ್ರಿಕಾ ದಿನದ ಈ ದಿನ ಜುಲೈ ಒಂದರಂದು ನಾವೆಲ್ಲ ಪತ್ರಿಕಾ ಪತ್ರಕರ್ತರ ದಿನಾಚರಣೆ ಅಂತ ಆಚರಿಸ್ತೇವೆ.
ಹೌದೌದು,
ಇದರಲ್ಲಿ ಮೊದಲನೇ ಕ್ವಶನ್ ನಿಮ್ಗೆ ಕೇಳ್ತಾ ಇದ್ದೇನೆ ಸರ್.
ಹ್ಮ್ ಹೇಳಿ
ಹಿರಿಯ ಪತ್ರಕರ್ತರಾದಂತ ನೀವು ಅಂದು ಕಂಡಂತೆ ಈ ಪತ್ರಿಕಾ ಮಾಧ್ಯಮ ಹೇಗಿತ್ತು ಮತ್ತೆ ಇಂದು?
ಹೇಳಿ. ಪತ್ರಿಕಾ ಮಾಧ್ಯಮ ನಾವು ಎಪ್ಪತ್ತರ ದಶಕದಲ್ಲಿ ಎಂಬತ್ತರ ದಶಕದಲ್ಲಿ ಏನನ್ನು ಕಂಡಿದ್ದೇವೆ ಆ ರೀತಿಯಲ್ಲಿ ಇವತ್ತಿಲ್ಲ. ಇವತ್ತಿನ ಪತ್ರಿಕಾ ವೃತ್ತಿ ಅಂತೇಳಿದ್ರೆ ಅದೊಂದು ಉದ್ಯಮವಾಗಿ ಬಿಟ್ಟಿದೆ. ಮತ್ತು ಆ ಹೊತ್ತಿನಲ್ಲಿ, ನಮ್ಮ ಹೊತ್ತಿನಲ್ಲಿ ಅದೊಂದು ಉದ್ಯಮ ಅಲ್ಲ, ಅದೊಂದು ಸಮಾಜ ಸಾಮಾಜಿಕ ವ್ಯವಸ್ಥೆಯ ಭಾಗವಾಗಿ ಸಮಾಜ ಸೇವೆಯಾಗಿತ್ತು. ಈಗ ಅದು ಒಂದು ವೃತ್ತಿಯಾಗಿದೆ.
ಹಾ ಸರ್, ಇದು ನಿಮ್ಮ ಅನಿಸಿಕೆ. ಅದೇ ರೀತಿ ಪತ್ರಿಕೋದ್ಯಮದಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ಮೊದಲನೇದಾಗಿ ಅಚ್ಚು ಹಾಕುವಂತದ್ದು, ಟೆಲಿಗ್ರಾಮ್ ಬಂತು, ಫ್ಯಾಕ್ಸ್ ಬಂತು, ಅದ ನಂತರ ಬೇರೆ ಬೇರೆ ಮೀಡಿಯಾಗಳಲ್ಲಿ ಅಪ್ಡೇಟ್ ಆಗ್ತಾ ಬಂತು.
ಹೌದು ಹೌದು.
ಇದು ಪತ್ರಕರ್ತರಿಗೆ ಎಷ್ಟು ಸವಾಲು?
ಈಗ ಆ ಹೊತ್ತಲ್ಲಿ ಪತ್ರಿಕಾ ವೃತ್ತಿ ಅಂತ ಹೇಳಿದ್ರೆ ಒಂದು ಸವಾಲಿನ ಪ್ರಶ್ನೆ. ಉದಾಹರಣೆಗೆ ನಿಮ್ಮ ಹತ್ರ ಹೇಳ್ತೇನೆ, ನಾವು ಒಂದು ವರದಿಯನ್ನು ಕೊಡಬೇಕಾದರೆ ಅದರ ಫೋಟೋ ರೀಲ್ಗಳನ್ನು ಕೊಂಡು ಹೋಗಿ ಬೇರೆ ಸ್ಟುಡಿಯೋಗಳಲ್ಲಿ ಅದನ್ನು ಪ್ರಿಂಟ್ ಮಾಡಿ ಅದನ್ನು ಪ್ರೆಸ್ಸಿಗೆ ಕೊಂಡು ಹೋಗಿ ಆ ವರದಿ ಮರುದಿವಸ ಬರುವಂತೆ ಮಾಡಬೇಕು.
ಈಗ ಹಾಗಿಲ್ಲ. ಈಗಿನ ವ್ಯವಸ್ಥೆ ಏನುಂಟು, ಈಗ ಮೊಬೈಲ್ ಉಂಟು, ಮತ್ತು ಬೇರೆ ಬೇರೆ ಟೆಕ್ನಾಲಜಿ ಉಂಟು. ಕೂಡಲೇ ನ್ಯೂಸ್ ಬರೀತಾರೆ, ಪತ್ರಿಕೆಗೆ ಹೋಗ್ತದೆ, ಬರ್ತದೆ. ಒಂದು. ಎರಡನೇದ್ದು, ಪ್ರೆಸ್ಸಿನಲ್ಲಿಯೂ ಕೂಡ ಅಷ್ಟೇ, ಹಿಂದೆ ಎಲ್ಲ ಮೊಳೆ ಜೋಡಿಸುವಂಥದ್ದು, ಅದನ್ನು ಕಾಯಬೇಕು, ಅದು ಆ ರೀತಿಯಲ್ಲಿ ಅಡ್ಜಸ್ಟ್ ಆಗಬೇಕು, ಅದನ್ನು ಪುನಃ ಪ್ರೂಫ್ ಓದಬೇಕು ನಾವು, ಪ್ರೂಫ್ ಓದಿದ ನಂತರ ಅದು ಪ್ರಿಂಟ್ ಆಗಿ ಬರಬೇಕು. ಹೀಗೆ ನಾವು ಆ ಹೊತ್ತಲ್ಲಿ ಒಂದು ವರದಿಯನ್ನು, ವರದಿ ಕಡ್ಡಾಯವಾಗಿ ನಾಳೆ ಬರಲೇಬೇಕು ಎನ್ನುವ ಗುರಿ ನಮ್ಮಲ್ಲಿದ್ದರೆ ನಾವು ಅದು ಪ್ರಿಂಟ್ ಆಗುವವರೆಗೆ ಪ್ರೆಸ್ಸಿನಲ್ಲಿ ನಿಲ್ತಿದ್ದೆವು. ಆ ಕಷ್ಟ ಇತ್ತು. ಈಗಿನವರಿಗೆ ಹಾಗೆಲ್ಲ, ಪ್ರೆಸ್ಸಿಗೆ ಹೋಗಬೇಕಾಗಿಯೇ ಇಲ್ಲ, ಸೀದಾ ಇಲ್ಲಿಂದ ಕಳಿಸಿದ್ರೆ ಸರಿ, ಅದು ಮರು ದಿವಸ ಪ್ರಿಂಟ್ ಆಗಿ ಬರ್ತದೆ.
ಖಂಡಿತವಾಗ್ಲು ಸರ್, ನಿಮ್ಮ ಮಾತಿನಲ್ಲಿ ಮಾಧ್ಯಮ ಅಂದ್ರೆ ಯಾವ ತರ ಇರಬೇಕು?
ಮಾಧ್ಯಮ ಅಂದರೆ ನನಗೆ ವಡ್ಡರ್ಸೆ ಅವರು ಯಾವಾಗ ಹೇಳ್ತಿದ್ರು, ನೋಡಪ್ಪ ನೀನು ಎಲ್ಲರವನಾಗಬೇಕು, ಆದರೆ ಯಾರೊಬ್ಬನವನೂ ಆಗಬಾರ್ದು. ಇವತ್ತೇನಾಗಿದೆ, ಪತ್ರಿಕಾ ಧರ್ಮ ಎನ್ನುವಂಥದ್ದೇ ಎಲ್ಲರದ್ದಾಗಿಲ್ಲ. ಪತ್ರಿಕಾ ಧರ್ಮ ಎನ್ನುವಂಥದ್ದೇ ಎಲ್ಲರದ್ದಾಗಿಲ್ಲ. ಕೆಲವೇ ವ್ಯಕ್ತಿಗಳ ಮತ್ತು ಕೆಲವೇ ಆರ್ಥಿಕ ಕ್ರೋಢೀಕರಣದ ಗುರಿಯೊಂದಿಗೆ ನಡೆಯುವಂತಹ ಪತ್ರಿಕಾ ವ್ಯವಸ್ಥೆ ಜರ್ನಲಿಸಂ ಇವತ್ತು ನ್ಯಾಯಯುತವಾಗಿ ಸಮಾಜದ ಸಂಕಷ್ಟಗಳನ್ನು ಪ್ರತಿನಿಧಿಸುತ್ತಿಲ್ಲ. ಇದು ನನ್ನ ಮನಸ್ಸಿನ ಬಹಳ ಕಳಕಳಿಯ ಒಂದು ಹೇಳಿಕೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಪತ್ರಿಕೋದ್ಯಮ ಅನ್ನುವುದು ಮಾಧ್ಯಮವಾಗದೆ ಉದ್ಯಮವಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ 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 ಮಾಧ್ಯಮ ಆಗಬೇಕು ಅಂತ ನಾನು ಹೇಳು, ಉದ್ಯಮ ಆಗಬಾರ್ದು. ಬಹುಶಃ ಇವತ್ತು ಟಿ ವಿ ಮಾಧ್ಯಮಗಳು, ದೊಡ್ಡ ದೊಡ್ಡ ಟಿ ವಿ ಮಾಧ್ಯಮಗಳು ಮತ್ತು ದೊಡ್ಡ ದೊಡ್ಡ ಪತ್ರಿಕೆಗಳು ಏನಿವೆ ಅದರಲ್ಲಿ ಕೆಲವನ್ನು ಹೊರತುಪಡಿಸಿ ಇವತ್ತು ಸಮಾಜವನ್ನು ಪ್ರತಿನಿಧಿಸುತ್ತವೆ ಅಂತ ಹೇಳಿದರೆ, ಅಂದರೆ ಎಲ್ಲವನ್ನು, ಒಳ್ಳೆಯದ್ದು ಇರಲಿ ಹಾಳು ಇರಲಿ, ಅದನ್ನು ಪ್ರತಿನಿಧಿಸುವಂಥ ಒಂದು ಶಕ್ತಿ ಇದ್ದರೆ ಈಗ ಲೋಕಲ್ ಚಾನಲ್ಗಳು ಬರ್ತವೆ. ಆ ಚಾನಲ್ಗಳಿಗೆ ಯಾರ್ದು ಹಂಗಿಲ್ಲ. ಆದ್ದರಿಂದ ಅವರು ಎಲ್ಲ ವಿಚಾರ, ಅದು ಒಳ್ಳೆ ವಿಚಾರ ಆಗಲಿ ಹಾಳು ವಿಚಾರ ಆಗಲಿ ಕೊಡ್ತಾರೆ. We can select. ನಮ್ಗೆ ಅದರಲ್ಲಿ ಒಳ್ಳೆ ವಿಚಾರವನ್ನು ನಾವು ಸ್ವೀಕಾರ ಮಾಡ್ತೇವೆ, ಕೆಟ್ಟ ವಿಚಾರ ಆದರೆ ಬಿಟ್ಟು ಬಿಡ್ತೇವೆ, ಹೋಗಲಿ ಅದು ಅಂತ. ಆ ಮಟ್ಟಿಗೆ ಒಂದು ಸಣ್ಣ ಸಂತೋಷ ನಮ್ಮ ಪಾಲಿಗೆ.
ಖಂಡಿತವಾಗ್ಲು ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ನಾಲ್ಕನೇ ಅಂಗವಾಗಿರುವ ಈ ನಮ್ಮ ಪತ್ರಕರ್ತರ ಈ ಕ್ಷೇತ್ರ ಏನಿದೆ ಇದು ಅನೇಕ ವಿದ್ಯಾರ್ಥಿಗಳಿಗೆ ಪ್ರೇರಪ ಪ್ರೇರೇಪಣೆ ಆಗ್ಬೇಕು.
ಹೌದು ಹೌದು,
ಬರುವಂತ ವಿದ್ಯಾರ್ಥಿಗಳಿಗೆ ನಮ್ಮ ರಂಗವನ್ನ ಯಾಕೆ ಆಯ್ಕೆ ಮಾಡಿಕೊಳ್ಬೇಕು, ಆಯ್ಕೆ ಮಾಡಿಕೊಂಡರೆ ಯಾವ ರೀತಿಯಾಗಿ ಮುಂದುವರಿಬೇಕಂತ ನೀವು ಹೇಳ್ತೀರಿ?
ಖಂಡಿತ. ಪತ್ರಿಕಾ ವೃತ್ತಿ ಅಂತ ಹೇಳಿದರೆ, ಜರ್ನಲಿಸಮ್ ಅಂತ ಹೇಳಿದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸಬಹುದು. ಬಹುಮುಖ ಪ್ರತಿಭೆ ಏನುಂಟು, ಆತನ ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವ ಏನುಂಟು ಅದನ್ನು ತೋರಿಸ್ಲಿಕ್ಕಾಗ್ತದೆ ಪತ್ರಿಕಾ ವೃತ್ತಿಯಲ್ಲಿ.
ನೀನು ಒಬ್ಬ ಇಂಜಿನಿಯರ್ ಆಗ್ತಾನೆ, ಒಬ್ಬ ವೈದ್ಯನಾಗ್ತಾನೆ, ಮತ್ತು ಇನ್ನು ಯಾವುದೋ ಒಂದು ವೃತ್ತಿಗೆ ಹೋದಾಗ ಅವ ಆ ವೃತ್ತಿಗೆ ಒಬ್ಬ ಇಂಜಿನಿಯರ್ ಆದರೆ ಅವ ಟೆಕ್ನಾಲಜಿ ಗ್ರೌಂಡ್ನಲ್ಲಿ ಮಾತ್ರ ಮುಂದುವರಿಬೇಕಾಗ್ತದೆ. ಆದರೆ ಜರ್ನಲಿಸಮ್ ಹಾಗಲ್ಲ. ಜರ್ನಲಿಸಮ್ನಲ್ಲಿ ವ್ಯಕ್ತಿಯ ಬಹುಮುಖ ಪ್ರತಿಭೆಯನ್ನು ಸಮಾಜಕ್ಕೆ ತೋರಿಸ್ತಕ್ಕಂಥ ಶಕ್ತಿ ಅಡಗಿರ್ತದೆ. ಆದ್ದರಿಂದ ನಾನು ಹೇಳೋದು, ಈಗಿನ ಹೊಸ ಪೀಳಿಗೆ ಏನುಂಟು, ಹೊಸ ಪೀಳಿಗೆ ಹೊಸತಾಗಿ ವಿದ್ಯಾರ್ಜನೆ ಮಾಡಿದವರು ಈಗ B B M sorry B A in journalism ಮಾಡ್ತಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾರೆ. ಇಂಥವರು ಇವತ್ತು ಸಮಾಜಕ್ಕೆ ಬೇಕು. ಇಂಥವರು ಈ ಸಮಾಜಕ್ಕೆ ಸಮಾಜಕ್ಕೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಜರ್ನಲಿಸಮನ್ನು ಸ್ವೀಕಾರ ಮಾಡಬೇಕು. ಆದರೆ ಆ ಜರ್ನಲಿಸಮ್ ಏನು ಅಂತದ್ದು ಸಮಾಜದ ಪರವಾಗಿರಬೇಕು. ಆದ್ದರಿಂದಲೇ ನಾನು ಹೇಳಿದ್ದು, ಈ ಜರ್ನಲಿಸಮ್ನಲ್ಲಿ ಒಬ್ಬ ವ್ಯಕ್ತಿಯ ಪರಿಪೂರ್ಣವಾದಂಥ ಸಾರ್ವತ್ರಿಕ ವ್ಯಕ್ತಿತ್ವ ಏನುಂಟು, ಸಮಾಜಮುಖಿ ವ್ಯಕ್ತಿತ್ವವನ್ನು ಆತನಿಗೆ ಸಮಾಜಕ್ಕೆ ಕೊಡ್ಲಿಕ್ಕಾಗ್ತದೆ, ಬೇರೆ ಇದರಲ್ಲಿ ಆಗುವುದಿಲ್ಲ. ಸಮಾಜದ ಕಷ್ಟ ಎಂತ ಉಂಟು ಅದಕ್ಕೆ ಸ್ಪಂದಿಸಲಿಕ್ಕಾಗ್ತದೆ. ಅಲ್ಲಿ ಯಾವ ನಿಬಂಧನೆಗಳು ಇಲ್ಲ ಒಬ್ಬ ಜರ್ನಲಿಸ್ಟಿಗೆ. ನೀವೊಂದು ಪತ್ರಿಕಾಕರ್ತರಾಗಿ ಹೋಗ್ತೀರಿ, ನೀವು ಮನೆಗೆ ಬೆಂಕಿ ಬಿದ್ದಲ್ಲಿಗೂ ಹೋಗ್ತೀರಿ, ಕಡಿದಲ್ಲಿಗೂ ಹೋಗ್ತೀರಿ, ಇನ್ನು ಏನು ಒಳ್ಳೊಳ್ಳೆ ಕಾರ್ಯಗಳಾಗ್ತವೆ, ಬ್ರಹ್ಮಕಲಶ ಆಗ್ತವೆ, ಅಲ್ಲಿಗೂ ಕೂಡ ಹೋಗ್ತೀರಿ. ಅಂದರೆ ನಿಮ್ಮ ಬಹುಮುಖ ಪ್ರತಿಭೆಯನ್ನು ತೋರಿಸಲಿಕ್ಕೆ ನಿಮಗೆ ಒಂದು ಪೂರ್ಣ ಅವಕಾಶವಿರುತ್ತದೆ. ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಜರ್ನಲಿಸಂ ತನ್ನ ನೈಜ ಪಥದಲ್ಲಿ ನಡೆಯದೇ ಇದ್ದಲ್ಲಿ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾನು ವಿನಂತಿಸುವುದು, ಪ್ರಜಾಪ್ರಭುತ್ವದ ಏಳಿಗೆಗಾಗಿ ನೈಜ ಪತ್ರಿಕಾ ಧರ್ಮವನ್ನು ಸ್ವೀಕರಿಸತಕ್ಕಂಥ ಯುವ ಪ್ರತಿಭೆಗಳು ಇವತ್ತು ಜರ್ನಲಿಸಂ ಕ್ಷೇತ್ರಕ್ಕೆ, ಪತ್ರಿಕಾ ಕ್ಷೇತ್ರಕ್ಕೆ ಬರಬೇಕು ಎನ್ನುವುದು ನನ್ನ ಆಶೆ.
ಯುವ ಪ್ರತಿಭೆಗಳು ಬರುವಂತ ಯುವ ವಿದ್ಯಾರ್ಥಿಗಳು ಈ ಪತ್ರಿಕೋದ್ಯಮವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡ್ರೆ ಖಂಡಿತ ಸಮಾಜದ ಅಭಿವೃದ್ಧಿ ಸಾಧ್ಯ ಅಂತ ನೀವು ಹೇಳ್ತೀರಿ.
ಬರ್ ಹೌದು, ಖಂಡಿತ ಖಂಡಿತ, ಹೌದು,
ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳು ಕೂಡ ಒಂದು ಸುದ್ದಿ ಮಾಧ್ಯಮದ ಹಾಗೆ ಬೆಳೆದು ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಪತ್ರಕರ್ತರಿಗೆ ತುಂಬಾನೇ ಸವಾಲುಗಳಿದ್ದಾವೆ. ಈ ಬಗ್ಗೆ ಹೇಳುವುದಾದ್ರೆ
ಖಂಡಿತ. ಅಲ್ಲ, ಈ ಯಾವುದು ನೀವು ಹೇಳಿದ್ದೀರಿ ಸಾಮಾಜಿಕ ಸಾಮಾಜಿಕ ಜಾಲತಾಣಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಸಮಾಜದ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕಾಗ್ಬೋದು, ಅಥವಾ ಸಮಾಜದ ಉತ್ಸುಕತೆ ಏನುಂಟು ಅದನ್ನು ಕೂಡ ಮಾಡಲಿಕ್ಕೆ ಆಗಬಹುದು.
ಸಾಮಾಜಿಕ ಜಾಲತಾಣ. ಹೌದು,
ಆದರೆ ಇವತ್ತು ನಾವು ಮೇಲಕ್ಕೆ ಹೋಗುವಾಗ ಒಂದು ಪತ್ರಿಕೆಯಲ್ಲಿ ಬರತಕ್ಕಂತಹ, ನ್ಯೂಸ್ ಚಾನಲ್ಗಳಲ್ಲಿ ಬರತಕ್ಕಂತಹ ಸುದ್ದಿಗಳು ಇವತ್ತು ಕೋರ್ಟಿಗೂ ಕೂಡ ಬಾಧ್ಯ, ಹೌದಲ್ವ? ನಾವು ದಾಖಲೆಗಳು, ಪತ್ರಿಕಾ ದಾಖಲೆಗಳು ಕೋರ್ಟಿಗೆ ಕೂಡ ದಾಖಲೆಯನ್ನು ಒದಗಿಸ್ತವೆ. ಆ ನೆಲೆಯಲ್ಲಿ ಪತ್ರಿಕಾ ವೃತ್ತಿ ಏನುಂಟು, ಪತ್ರಿಕೆಯಲ್ಲಿ ಬಂದಂಥ ವರದಿ ಏನುಂಟು, ಅದಕ್ಕೆ ಅದರದ್ದೇ ಆದಂಥ ಕಾನೂನಾತ್ಮಕ ಬದ್ಧತೆ ಉಂಟು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥವುಗಳಿಗೆ ಸಾಮಾಜಿಕ ಬದ್ಧತೆ ಇಲ್ಲ. ಇನ್ ಸರ್ಟನ್ ಕೇಸಸ್ ನಾವು we can go to court, ಅವರ ಮೇಲೆ ಏನಾದರೂ ಮಾಡ್ಬೋದು. ಆದ್ದರಿಂದ ಒಂದು ಅದು. ಎರಡನೇದಾಗಿ ಈ ಸಾಮಾಜಿಕ ಜಾಲತಾಣಗಳನ್ನ ಗಳ ಯಥಾರ್ಥತೆಯನ್ನು ಪತ್ರಿಕಾ ವೃತ್ತಿಯ ಪತ್ರಿಕಾ ವ್ಯವಸ್ಥೆಯ ಮೂಲಕ ನಾವು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟು. ಆದರೆ ಇವತ್ತೇನಾಗಿದೆ, ಜಾಲತಾಣಗಳ ಆಧಾರದ ಮೇಲೆ ಪತ್ರಿಕೆಗಳಿಗೆ ಸುದ್ದಿ ಕೊಡತಕ್ಕಂಥ ವರದಿಗಾರರು ಬಹಳಷ್ಟು ಮಂದಿ ಇದ್ದಾರೆ. ನನ್ನಲ್ಲಿ ದಾಖಲೆ ಇದೆ. ಅದಕ್ಕೆ ಏನು ಹೇಳ್ತೀರಿ ನೀವು?
ಹೌದು, ಯಾಕಂತ ಹೇಳಿದ್ರೆ ಈಗಿನ ಪತ್ರಿಕಾ ರಂಗ ಅಷ್ಟು ಮುಂದುವರೆದು ಬಿಟ್ಟಿದೆ. ಪ್ರಿಂಟ್ ಮೀಡಿಯಾದಿಂದ ಎಲೆಕ್ಟ್ರಾನಿಕ್ ಮೀಡಿಯಾದವರೆಗೆ ಹಬ್ಬಿ ಬಿಟ್ಟಿದೆ.
ಮೀಡಿಯಾ ಹೋಗಿದೆ, ಖಂಡಿತ
ಅಂತ ಸಂದರ್ಭದಲ್ಲಿ ಅನೇಕ ಸವಾಲುಗಳು ಪತ್ರಕರ್ತರಿಗೆ ಇದ್ದಾರೆ.
ಇದೆ ಇದೆ ಖಂಡಿತ
ಇದರಲ್ಲಿ ಸಮಾಜದ ನೈಜತೆಯನ್ನ ಬಿತ್ತರಿಸುವಂತ ಕೆಲಸ ಪತ್ರಿಕೋದ್ಯಮದಲ್ಲಿ ನಡಿಬೇಕು.
ಖಂಡಿತ. ಇದು ನೋಡಿ, ನಾವು ನಾನು ಒಂದು ಹೊತ್ತಿನಲ್ಲಿ ಉದಯವಾಣಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನು ಮಾಡಿದೆ, ಭೂ ಸುಧಾರಣಾ. ಅದು ಇದು ನನ್ನ ಜೀವನದ ಬಹಳ ದೊಡ್ಡ ಒಂದು ಘಟನೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ವರದಿ ಮಾಡಿದೆ. ಬಾ ಕೆಲವರು ಹೇಳಿದ್ರು ನೀನು ಹೋಗಬೇಡ, ಅದನ್ನು ವರದಿ ಮಾಡಬೇಡ ಅಂತ. ಒಂದು ಮನೆ ಒಕ್ಕಲನ್ನು ದಣಿಯವರು ಎಬ್ಬಿಸಿಕೊಂಡೋಗಿ ಕಾಸರಗೋಡಿನ ಬಾರ್ಡರ್ಗೆ ಹಾಕಿದ್ರು. ಆಗ ನನಗೆ ಸಮಸ್ಯೆ ಆಯಿತು, ಮಾಡಬೇಕಾ ಬೇಡುವಂತ. ನಾನು ಆ ವರದಿಯನ್ನು ಮಾಡಿದೆ. ವರದಿ ಆದ ನಂತರ ಪೇಪರ್ನಲ್ಲಿ ಬಂತು. ಬಂದ ನಂತರ ಇಶ್ಯೂ ಆಯಿತು. ಇಶ್ಯೂ ಆಗುವಾಗ ಅದಕ್ಕೆ ಸಂಬಂಧಪಟ್ಟವರು ನನ್ನನ್ನು KARKALAದ ನಡುಪೇಟೆಯಲ್ಲಿ ನಿಲ್ಲಿಸಿ ಹೊಡಿಲಿಕ್ಕೆ ಬಂದರು. ಆದರೆ ನಾನು ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಯಾಕಂತ ಹೇಳಿದರೆ, ನಾನು ಆ ವೃತ್ತಿಗೆ ಇಳಿಯುವಾಗ ಒಬ್ಬ ಬೆದರಿಸ್ತಾನೆ, ಒಬ್ಬ ನಮಗೆ ಹೊಡಿಲಿಕ್ಕೆ ಬರ್ತಾನೆ, ಅಥವಾ ನನ್ನನ್ನು ಒಬ್ಬ ಪುರಸ್ಕರಿಸ್ತಾನಂತ ನಾವು ಎಣಿಸಲಿಕ್ಕೇ ಬಾರ್ದು. ಪತ್ರಿಕಾ ವೃತ್ತಿ ಅಂದರೆ ಅದು. ನಾವು ಇಂಥದ್ದನ್ನೆಲ್ಲ ಎದುರಿಸಿ ಭಾಳ ಹಿಂದಿನ ಕಾಲದಲ್ಲಿ ನಮಗೆ ಆ ಹೊತ್ತಲ್ಲೆಲ್ಲ ಟೆಲಿಫೋನ್ ಇರಲಿಲ್ಲ, ಮತ್ತು ಕಂಪ್ಯೂಟರ್ ಇರಲಿಲ್ಲ. ಪೆನ್ನಿನಲ್ಲಿ ಬರೀಬೇಕು, ಫೋಟೋ ತೆಗಿಬೇಕು, ಅದರ ರೀಲನ್ನು ಇಟ್ಕೊಂಡು ಹೋಗಬೇಕು, ಮತ್ತು ಅದನ್ನು ಪ್ರಿಂಟ್ ಮಾಡಬೇಕು. ಮತ್ತು ಫೋಟೋ ಕೂಡ ಹೇಗೆ, ಈಗ ನಿಮಗೆ ಈಗಿನ ಕಾಲದಲ್ಲಿ ಬೇಕಾದ ಹಾಗೆ ಫೋಟೋ ತೆಗಿಲಿಕ್ಕಾಗ್ತದೆ, ಹಿಂದೆ ಇರಲಿಲ್ಲ. ನಾವು ಫೋಟೋ ಎರಡು ಫೋಟೋ ಬಂದರೆ ಒಬ್ಬ ಭಾಷಣ ಮಾಡುವವನ ಫೋಟೋ ಅರ್ಧ ಕತ್ತರಿಸ್ತೇವೆ, ಮತ್ತು ಅರ್ಧ ಸಭೆಯ ಪತ್ ಫೋಟೋವನ್ನು ಕತ್ತರಿಸ್ತೇವೆ, ಇದನ್ನು ಅಂಟು ಹಾಕಿ ಪತ್ರಿಕೆಗೆ ಕೊಡ್ತಿದ್ದೆವು. ಇಂಥ ಒಂದು ವ್ಯವಸ್ಥೆ ಆ ಹೊತ್ತಲ್ಲಿತ್ತು. ಈಗ ಭಾಳ ಇದಾಗಿದೆ.
ಖಂಡಿತವಾಗ್ಲೂ ಸರ್. ಅಂದ್ರೆ ಒಂದು ಬಾಸೆಲ್ ಮಿಷನ್ ಸಂಸ್ಥೆ ಅನ್ನುವಂತ ಸಂಸ್ಥೆಯಿಂದ ಆರಂಭಗೊಂಡ ಮಂಗಳೂರು ಪತ್ರಿಕೆ, ಆ ಹೌದು, ಅಚ್ಚು, ನಂತರ ಫ್ಯಾಕ್ಸ್, ಟೆಲಿಗ್ರಾಮು, ಮತ್ತೆ ಬೇರೆ ಬೇರೆ ಅಪ್ಡೇಟ್ ಆಗ್ತಾ ಬಂತು.
ಆವಾಗ ಮಳೆ ಅಚ್ಚು ಆರಂಭ ಮಾಡಿದವರು ಅವರು.
ಈ ರೀತಿಯ ಬದಲಾವಣೆಗಳಾಗ್ತಾ ಬಂತು. ಸರ್, ನಿಮ್ಮ ಮಾತಿನಲ್ಲಿ ಹೇಳುವುದಾದ್ರೆ ಮಾಧ್ಯಮ ಯಾವ ರೀತಿ ಬೆಳಿಬೇಕನ್ನೋದನ್ನ ಹೇಳಿದ್ರಿ, ಅದೇ ರೀತಿ ಬರುವಂತ ವಿದ್ಯಾರ್ಥಿಗಳು ಯಾವ ರೀತಿ ಇರ್ಬೇಕನ್ನೋದನ್ನ ಹೇಳಿದ್ರಿ. ಆ ಕಡೆಯದಾಗಿ ಮಾಧ್ಯಮ ಮತ್ತು ಸಮಾಜ ಯಾವ ತರ ಇರ್ಬೇಕಂತ ಹೇಳ್ತೀರಿ?
ಅಲ್ಲ, ಮಾಧ್ಯಮ ಮತ್ತು ಸಮಾಜ, ಮಾಧ್ಯಮ ಸಮಾಜದ ಒಳಿತಕ್ಕಾಗಿರ್ಬೇಕು. ಸಮಾಜ ಮಾಧ್ಯಮವನ್ನು ಈ ಸಮಾಜವನ್ನು ತಿದ್ದುಪಡಿ ಮಾಡತಕ್ಕಂಥ ಒಂದು ಗುರುವಿನ ಸ್ಥಾನದಲ್ಲಿಡಬೇಕು.
ಬಹುಶಃ ಹಾಗಿದ್ದರೆ ಮಾತ್ರ ಜರ್ನಲಿಸಮ್ಗೆ ಮೌಲ್ಯ ಬರ್ತದೆ. ಬೊಕ್ಕ ಸಾಮಾಜಿಕ ವ್ಯವಸ್ಥೆ ಕೂಡ ಜರ್ನಲಿಸಮ್ ಮೂಲಕ, ಪತ್ರಿಕಾ ವ್ಯವಸ್ಥೆಯ ಮೂಲಕ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಉಂಟು. ಆದರೆ ಈಗಿನ ಕಾಲದಲ್ಲಿ ಅದು ಆಗ್ತದಾ ಇಲ್ವಾ ಗೊತ್ತಿಲ್ಲ.
ಸರ್, ಕಡೆಯದಾಗಿ ನಿಮ್ಮ ಪತ್ರಕರ್ತ ವೃತ್ತಿಯಲ್ಲಿ ಯಾವುದಾದ್ರೊಂದು ಮರೆಯಲಾಗದ ಘಟನೆ ಮತ್ತೆ ಸಂದರ್ಭ ಇದ್ರೆ ಹೇಳ್ಬೋದಾ?
ಹ್ಮ್ ಖಂಡಿತ. ನಾನು ಆವಾಗ ಒಂದು ಹೇಳಿದೆ, ನಾ ನಮ್ಮ KARKALAದ ಎಸ್ ಕೆ ಬಾರ್ಡರ್ನಿಂದ KARKALAಕ್ಕೆ ಮಂಗಳೂರು ಬಂದರಿಗೆ ಗಂಧ ಕಳ್ಳ ಸಾಗಣೆ ಆಗ್ತಿತ್ತು, ಕಳ್ಳ ಸಾಗಣೆ ಗಂಧ ರಾತ್ರಿ ಹೊತ್ತು. ಭಾಳಷ್ಟು ಪೊಲೀಸ್ ಇಲಾಖೆಯವರು ಕೂಡ ಹೇಳಿದರು, ಇದು ಯಾವ ರೀತಿಯಲ್ಲಿ ಅವ್ರು ತರ್ತಾರೆ. ಇವ್ರು ಏನು ಮಾಡಿದ್ರು, ಎಸ್ ಕೆ ಬಾರ್ಡರ್ನಲ್ಲಿ ಸೆಕ್ಯೂರಿಟಿ ಹಾಕಿದ್ರು, ಗಾರ್ಡ್ ಹಾಕಿದ್ರು, ಆ ಮಾರ್ಗದಲ್ಲಿ ಬರ್ತಾರ ಅಂತ. ಕಡೆಗೆ ನಮ್ಮಲ್ಲಿಗೆ ಬಂತು. ಆವಾಗ ಒಬ್ಬರು ನನ್ನ ಹತ್ರ ಹೇಳಿದ್ರು, ಹೀಗೆ ಹೀಗೆ ಇವರೇ ಏನು ಮಾಡೋದು ಇದನ್ನು, ಗಂಧ ಯಾವ ರೀತಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ ಅಂತ. ಅಷ್ಟರಲ್ಲಿ ನಾನು ನಿರಂಜನ್ ಹತ್ರ ಹೇಳಿದೆ, ನಮ್ಮ ಫೋಟೋಗ್ರಾಫರ್ ಆಗಿದ್ದವರು, ಮತ್ತು ನಾನು ಅವರು ಎಲ್ಲ ಒಂದ್ಸಲ ಎಸ್ ಕೆ ಬಾರ್ಡರಿಗೆ ಹೋಗಿ ಕಾದು ಕೂತ್ಕೊಂಡು ಅಲ್ಲೆಲ್ಲ ನೆರೆಯವರ ಹತ್ರ ಎಲ್ಲ ಕೂತ್ಕೊಂಡು ಎಲ್ಲ ವಿವರ ಕೇಳಿದೆವು.
ಫೋಟೋಗ್ರಾಫರ್.
ಮತ್ತೆ ನೋಡುವಾಗ ಅದು ಶೃಂಗೇರಿಗೆ ಹೋಗುವ ದಾರಿಯ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಗಂಧ ಬರ್ತದೆ, ಅದಕ್ಕೆ ಆ ಜಾಗಕ್ಕೆ ಅಂತ ಹೇಳ್ತಾರೆ. ಅಲ್ಲಿ ಈ ಆರು ಇಂಚಿನ ತುಂಡು ಗಂಧ ಮಾಡ್ತಾರೆ, ಆರು ಇಂಚಿನ ತುಂಡು ತುಂಡುಗಳನ್ನು ಒಟ್ಟು ಮಾಡಿ ಅದರ ಒಳಗೆ ಒಂದು ನಾಲ್ಕು ನಾಲ್ಕು ಬಿರಿಯಾನಿ ಪ್ಯಾಕೆಟ್ ಇಡುವುದು ಅದರ ಒಳಗೆ. ಅದು ಬಿರಿಯಾನಿದು ಘಾಟ್ ಬರ್ತದೆ. ಅಲ್ಲಿ ಒಂದು ಕಿಲೋಮೀಟರ್ ಹಿಂದುಗಡೆ ಆ ಊರಿಗೆ ಒಂದು ಹೆಸರುಂಟು, ಅಲ್ಲಿ ಇಳಿಸ್ತಾರೆ. ಅಲ್ಲಿ ಆ ಹತ್ತಿರದ ಹಳ್ಳಿಯ ಯುವಕರಲ್ಲಿಗೆ ಬರ್ತಾರೆ, ಅವರಿಗೆ ಒಂದೊಂದು ಬಿರಿಯಾನಿ ಮತ್ತೆ ಹತ್ತು ರೂಪಾಯಿ ಕೊಡ್ತಾರೆ. ಅವರು ಅದನ್ನು ಹೊತ್ತುಕೊಂಡು ನಾವು ಎಸ್ ಕೆ ಬಾರ್ಡರ್ನಿಂದ ಕೆಳಗೆ ಬರ್ತೇವಲ್ಲ, ಈ ಮಾಳ ಚೌಕಿ ದಾಟಿ ಮುಂದೆ ಬರುವಾಗ ಅಲ್ಲಿ ಒಂದು ಟರ್ನ್ ಸಿಗ್ತದೆ, ಅಲ್ಲಿ ಅವರು ಕಾರ್ ನಿಲ್ಲಿಸ್ತಾರೆ.
ಹ್ಮ್ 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 ಹ್ಮ್
ಇವರು ಒಳಗಿಂದ ಅಂದರೆ ಸಾಧಾರಣ ಐದು ಆರು ಕಿಲೋಮೀಟರ್ ದೂರವನ್ನು ಅವರು ಒಂದು ಕಿಲೋಮೀಟರ್ ದೂರ ಗುಡ್ಡೆಯಲ್ಲಿ ಹೊತ್ತುಕೊಂಡು ಬಂದು ಇಡುವುದು. ಹೀಗೆ ನಾವು ಒಂದ್ಸಲ ಹೋದೆವು, ಹೋಗಿ ಆ ಒಂದು LIVE ರೆಕಾರ್ಡ್ ಮಾಡಿದೆವು ಅದನ್ನು.
ಹ್ಮ್ ಹ್ಮ್
ಅದು ಬಹಳ ಉದಯವಾಣಿಯಲ್ಲಿಯೂ ಕೂಡ ನನಗೆ ಬಹಳ ನನಗೆ ಮತ್ತು ನಿರಂಜನ್ಗೆ ಬಹಳ ಹೆಸರು ತಂದಿದೆ. ಅದೊಂದು ಮರೆಯಲಾಗದ ಘಟನೆ.
ಖಂಡಿತವಾಗ್ಲು ಸರ್. ಮತ್ತೊಮ್ಮೆ ತಮ್ಮ ತಮ್ಮ ಮತ್ತೊಮ್ಮೆ ತಮ್ಮ KARKALA NAMMA KARLA ಚಾನೆಲ್ನೊಂದಿಗೆ ಸರ್, ಕಡೆಯದಾಗಿ ಮತ್ತೊಮ್ಮೆ ನಮ್ಮ ಕಾರ್ಲದೊಂದಿಗೆ ಇಷ್ಟೊತ್ತು ನಮ್ಮ ನಿಮ್ಮ ಅನುಭವ ಹಾಗೆ ನಿಮ್ಮ ಪತ್ರಕರ್ತ ಜೀವನದಲ್ಲಿ ನಡೆದಂತ ಘಟನೆಗಳನ್ನ ಬಹುಶಃ ಬಹಳ ಸವಿಸ್ತಾರವಾಗಿ ತಿಳಿಸಿದ್ದೀರಿ ಸರ್. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಪತ್ರಕರ್ತರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾಗಿ ಆತ್ಮೀಯವಾಗಿ ವಂದನೆಗಳನ್ನು ತಿಳಿಸ್ತೇನೆ.
ನಮಸ್ಕಾರ.